ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯ ನಮೋ ನಮಃ. ಇವತ್ತು ವಿಶೇಷವಾಗಿ ಒಂದು ಚಿಕ್ಕ ಗಿಡ ಬಗ್ಗೆ ಹೇಳಕ್ ಬಂದಿದ್ದೀನಿ. ಅದುವೇ ಈ ಒಳಮುಚ್ಚು ಹೊರಮುಚ್ಚು ಅಂತೀವಿ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ನೋಡಿ, ಇದೇ ಗಿಡ ನೋಡಿ. ಈಗ ಮುಟ್ಟಿದ್ರೆ ಒಳಗೆ ಮುಚ್ಕೊಂತದೆ ಈ ರೀತಿಯಾಗಿ. ಇದನ್ನ ನಾವು ಯಾರಾದರೂ ಗಂಡ ಹೆಂಡತಿ ಜಗಳ ಆಡ್ತಿದ್ರೆ, ಮಕ್ಕಳು ಏನಾದರೂ ಮನೆ ಬಿಟ್ಟು ಹೋಗಿದ್ರೆ, ಈ ರೀತಿಯಾಗಿ ಒಳ್ಳೆ ಕಾರ್ಯಕ್ಕೆ ಯಂತ್ರಶಾಸ್ತ್ರದಲ್ಲಿ ಬಳಸ್ತೀವಿ. ನೋಡಿ ಯಾವ ರೀತಿ ಮುಚ್ಕೊಂತದೆ ಅಂತ. ನೋಡಿ ಹೇಗೆ ಮುಚ್ಕೋತದೆ ನೋಡಿ, ಎಲ್ಲ ಹೇಗೆ ಮುಚ್ಕೋತು. ಇವಾಗ ನೋಡಿ ಇದನ್ನ ನೋಡಿ, ಇದೆ. ಇದನ್ನ ಒಳ್ಳೆ ನಕ್ಷತ್ರದಲ್ಲಿ ಯಾರಿಗಾದರೂ ಗಂಡ ಹೆಂಡತಿ ಕಲಹ, ಮಕ್ಕಳು ಮನೆಯಿಂದ ದೂರ ಹೋಗಿದ್ರೆ ಮನೆಗೆ ಮರಳಿ ಬರೋಕ್ಕೆ ಈ ಒಂದು ಯಂತ್ರಶಾಸ್ತ್ರದಲ್ಲಿ ಇದನ್ನು ನಾವು ಬಳಸ್ತೀವಿ. ಇದು ಹೆಚ್ಚೆಚ್ಚಾಗಿ ಈ ಮಳೆಗಾಲದಲ್ಲಿ ಮಾತ್ರ ಬೆಳೆಯುತ್ತೆ. ಇದಕ್ಕೆ ಒಳಮುಚ್ಚು ಅಂತ ಹೇಳ್ತೀವಿ. ನಿಮ್ಮ ಕಡೆ ಏನಂತಾರಂತ ನಿಮ್ಗೆ ಗೊತ್ತಿಲ್ಲ. ಉತ್ತರ ಕರ್ನಾಟಕ ಕಡೆ ನಮಗೆ ಗೊತ್ತಿರೋ ಪ್ರಕಾರ ಇದು ಒಳಮುಚ್ಚು ಅಂತ ಹೇಳ್ತೀವಿ. ನೋಡಿ, ಹೀಗೆ ಹೂವು ಈ ಥರ ಬೆಳೆದಿರ್ತದೆ. ಇದನ್ನು ಯಾರು ಮನೆಯಿಂದ ಆಚೆ ಹೋಗಿರ್ತಾರೋ ಅವರ ಜನ್ಮ ನಕ್ಷತ್ರವನ್ನು ತಿಳ್ಕೊಂಡು ಆ ನಕ್ಷತ್ರ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಗುರು ಓರೆಯಲ್ಲಿ ಇದನ್ನು ತಂದು ನಾವು ಅದನ್ನು ಸಿದ್ಧಿ ಮಾಡಿ ಯಂತ್ರ ಏನಿರುತ್ತೋ ಯಂತ್ರ ಬರೆದು ಅವರು ಮನೆ ಒಳಗೆ ಕಟ್ಟೋದ್ರಿಂದ ಆದಷ್ಟು ಬೇಗ ಅವರು ಮರಳಿ ಬರ್ತಾರೆ. ಇದು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಮನೆಯಿಂದ ಆಚೆ ಹೋದವರು ಮತ್ತೆ ಮರಳಿ ಮನೆಗೆ ಬರೋಕ್ಕೆ ಯಾವುದೇ ಪೂಜೆ ಹವನ ಯಾಗ ಯಜ್ಞಗಳಿಲ್ಲ. ಆದರೆ ಈ ಒಂದು ವನಸಿರಿಯಲ್ಲಿ ಅಂತಹ ಶಕ್ತಿ ಇರುತ್ತೆ. ನೋಡಿ ಹೇಗೆ ಮುಚ್ಕೋತದೆ, ಸಂಪೂರ್ಣವಾಗಿ ಮುಚ್ಕೊಂಡ್ಬಿಡ್ತದೆ ಎಲೆನ. ನೋಡಿ, ಇಂಥ ಮನೆ ಮದ್ದು ಮತ್ತು ನಮ್ಮ ವನಸ್ಪತಿಗಳಲ್ಲಿರ್ತಕ್ಕಂಥ ಶಕ್ತಿ ಆ ಥರ ಇರುತ್ತೆ, ಸರಿನಾ? ಇದೇ ರೀತಿಯಾಗಿ ಮುಂದಿನ ಒಂದು ವನಸ್ಪತಿಯ ವಿಚಾರದ ಕುರಿತಾಗಿ, ಗಿಡಮೂಲಿಕೆಯ ಕುರಿತಾಗಿ, ನಮ್ಮ ಈ ಒಂದು ಪ್ರಾಕೃತಿಕವಾಗಿ ಬೆಳೀತಕ್ಕಂಥ ಎಲ್ಲ ಒಂದು ಮರಗಳ ಮಾಹಿತಿಯನ್ನು ತಗೊಂಡು ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ, ಶುಭಮಸ್ತು.